Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಂಜನಾ ಮನೆ ಬಿಟ್ಟು ಹೋಗಾಯಿತು, ಇನ್ಯಾಕೆ ಡ್ರಾಮಾ? ಕಾಂಟ್ಯಾಕ್ಟ್ ಮ್ಯಾರೇಜ್ ಬಗ್ಗೆ ಯಾರಿಗೂ ಡೌಟ್ ಇಲ್ವಲ್ಲ ಅಂತ ಭೂಮಿ ಕೇಳ್ತಾಳೆ. ಅಂಜನಾ ಹೋಗಿದ್ದಾಳೆ, ಬಟ್ ಅವಳ ಪ್ಲೇಸ್ಗೆ ಅಶ್ವಿನಿ ಅಲಿಯಾಸ್ ಫೇಕ್ ಮನಸ್ವಿನಿ ಬಂದಿದ್ದಾಳೆ ಅಂತ ಅಜಿತ್ ಹೇಳ್ತಾನೆ. ಭೂಮಿ ಐಸ್ ಕ್ರೀಮ್ ತಿನ್ನಕ್ಕೆ ಹೋಗೋಣ ಅಂತ ಕೇಳ್ತಾಳೆ. ಅಜಿತ್ ಸತ್ಯಕ್ಕೆ ಫೋನ್ ಮಾಡಿ ಕರೀತಾನೆ. ಶಾರದಾ ಬದುಕಿದಲ್ಲ ಇಲ್ವಾ, ಎಲ್ಲಿದ್ದಾಳೆ, ಇಷ್ಟು ವರ್ಷ ಆದರೂ ಯಾಕೆ ಬಂದಿಲ್ಲ ಅಂತ ಅಶ್ವಿನಿ ಬೈಯೋ ಥರ ಡ್ರಾಮಾ ಮಾಡ್ತಾಳೆ. ಶಾರದಾ ಬದುಕಿದ್ದಾಳೆ ಅನ್ನೋ ಹೋಪ್ಸ್ ಇದೆ ಅಂತ ಶ್ರವಣ್ ಹೇಳ್ತಾನೆ. ಶಾರದಾ ಸಿಟ್ಟು ಮಾಡ್ಕೊಂಡಾಗ ಶ್ರವಣ್ ಅಡುಗೆ ಮಾಡಿಕೊಟ್ರೆ ಶಾರದಾ ಸಮಾಧಾನ ಆಗೋಳು ಅಂತ ಸಂಗೀತ ದೇವಯಾನಿ ಹೇಳ್ತಾರೆ. ಹಾಗಿದ್ರೆ ನಾನೇ ಅಡುಗೆ ಮಾಡ್ತೀನಿ ಅಂತ ಶ್ರವಣ್ ಹೇಳೋಗ್ತಾನೆ. ಯಾಕೆ ಈ ಡ್ರಾಮಾ ಅಂತ ದೇವಯಾನಿ ಅಶ್ವಿನಿಗೆ ಕೇಳ್ತಾಳೆ. ಅಜಿತ್ ನಮ್ಮಿಬ್ಬರನ್ನ ವಿತ್ ಪ್ರೂಫ್ ಇಡ್ತಿದ್ದಾನೆ ಅನ್ನೋ ಥರ ಡ್ರೀಮ್ ಬಿದ್ದಿತ್ತು, ಸೊ ಒಂದು ಸೀನ್ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ತಾಳೆ ಅಶ್ವಿನಿ. ಮನೆಯಲ್ಲಿ ಶ್ರವಣ್ ಡಿನ್ನರ್ ಪ್ರಿಪೇರ್ ಮಾಡಿರ್ತಾನೆ. ಎಲ್ಲರೂ ಊಟಕ್ಕೆ ಕೊಡ್ತಾರೆ. ಅಶ್ವಿನಿನ ಕರ್ಕೊಂಡು ಬರ್ತಾನೆ ಶ್ರವಣ್. ಶ್ರವಣ್ ಮಾಡಿರೋ ಚಿತ್ರಾನ್ನ ನೋಡಿ ಫುಲ್ ಸರ್ಪ್ರೈಸ್ ಆಗಿರೋ ಥರ ಡ್ರಾಮಾ ಮಾಡ್ತಾಳೆ ಅಶ್ವಿನಿ. ಕೋಟಿಗಟ್ಟಲೆ ಪ್ರಾಪರ್ಟಿ ತಿನ್ನೋ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಇವನು ಮಾವಿನಕಾಯಿ ಚಿತ್ರಾನ್ನ ತಿನ್ನಿಸ್ತಿದ್ದಾನೆ ಅಂತ ಶ್ರವಣ್ಣ ಬೈಕೊಂತಾಳೆ ಅಶ್ವಿನಿ. ಊಟ ಆದಮೇಲೆ ಐಸ್ ಕ್ರೀಮ್ ಬೇಕು ಅಂತ ಕೇಳ್ತಾಳೆ ಅಶ್ವಿನಿ. ಶ್ರವಣ್ ಅಶ್ವಿನಿನ ಕರ್ಕೊಂಡು ಹೋಗ್ತಾನೆ. ಶ್ರವಣ್ ಅಶ್ವಿನಿ ಹೋಗಿರೋ ಶಾಪ್ಗೆ ಅಜಿತ್ ಭೂಮಿನೂ ಹೋಗಿರ್ತಾರೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.